Audio Jungle.
ಬ್ರಹ್ಮಗಂಟು ಧಾರಾವಾಹಿ ಖ್ಯಾತಿಯ ನಟಿ ಶೋಭಿತಾ ಅವರು ಆತ್ಮಹತ್ಯೆಗೆ ಶರಣಾಗಿದ್ದರು. ಅವರ ಅಂತ್ಯಕ್ರಿಯೆ ಇಂದು ಅವರ ಹುಟ್ಟೂರು ಸಕಲೇಶಪುರದ ಹೇರೂರು ಗ್ರಾಮದಲ್ಲಿ ಇಂದು ನಡೆಯಿತು. ಕಳೆದ 2 ದಿನಗಳ ಹಿಂದೆ ಹೈದರಾಬಾದ್ನಲ್ಲಿ ಶೋಭಿತಾ ಅವರು ಆತ್ಮಹತ್ಯೆಗೆ ಶರಣಾಗಿದ್ದರು. ಮಂಗಳವಾರ ಬೆಳಗಿನ ಜಾವ ಅವರ ಪಾರ್ಥಿವ ಶರೀರ ಅವರ ಹುಟ್ಟೂರಾದ ಹೇರೂರಿಗೆ ಬಂದು ತಲುಪಿದ ನಂತರ ವಿಧಿವಿಧಾನದೊಂದಿಗೆ ಅವರ ಹುಟ್ಟೂರಾದ ಹೇರೂರಿನಲ್ಲಿ ಅಂತ್ಯಕ್ರಿಯೆ ನಡೆಸಲಾಯಿತು. ಕನ್ನಡ ಕಿರುತೆರೆಯ ಖ್ಯಾತ ನಟಿಯಾಗಿದ್ದ ಶೋಭಿತಾ ಬ್ರಹ್ಮಗಂಟು ಧಾರಾವಾಹಿಯಿಂದ ಜನಪ್ರಿಯತೆ ಪಡೆದಿದ್ದರು. ಮದುವೆ ಬಳಿಕ ಹೈದರಾಬಾದ್ನಲ್ಲಿ ವಾಸವಾಗಿದ್ದ ಶೋಭಿತಾ ಇದೀಗ ಇದ್ದಕ್ಕಿದ್ದಂತೆ ಆತ್ಮಹತ್ಯೆಗೆ ಶರಣಾಗಿದ್ದು, ಹಿಟ್ಲರ್ ಕಲ್ಯಾಣ, ನಿನ್ನಿಂದಲೇ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ ಶೋಭಿತಾ ಸಿನಿಮಾಗಳಲ್ಲಿಯೂ ಅಭಿನಯಿಸಿದ್ದರು. ವಂದನಾ, ಅಟೆಂಪ್ಟ್ ಟು ಮರ್ಡರ್, ಜಾಕ್ಪಾಟ್, ಶತಾಭಿಷ ಚಿತ್ರಗಳಲ್ಲಿ ಅಭಿನಯಿಸಿದ್ದರು.
ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಗದೀಶ್ ಹೇರೂರು ಅಂತೇಳಿ. ಹೇರೂರಿನಲ್ಲಿ ಚಲನಚಿತ್ರ ನಟಿ ಹಾಗೂ ಧಾರಾವಾಹಿನಲ್ಲಿ ಮಾಡ್ತಕ್ಕಂಥ ನಟಿಸ್ತಕ್ಕಂಥ ಶೋಭಿತಾ ಅವರು ಅಕಾಲಿ ಮೃತ್ಯುವಿನಲ್ಲಿ ಈ ದಿನ ಆತ್ಮಹತ್ಯೆ ಅಂತೇಳಿ ತಿಳಿದು ಬಂದಿದೆ. ಅವರು ದೂರದ ಹೈದರಾಬಾದಿಗೆ ಮದುವೆಯಾಗಿತ್ತು. ಸುಮಾರು 12 ಧಾರಾವಾಹಿಗಳಲ್ಲಿ ಮತ್ತು ಒಂದು ಚಿತ್ರದಲ್ಲಿ ನಟಿಸಿದರು. ಅವರು ಬಹಳ ಎತ್ತರವಾಗಿ ಬೆಳಿಬೇಕಾದಂಥ ಹುಡುಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಈ ಭಾಗದ, ಈ ತಾಲೂಕಿನ, ಮಲೆನಾಡಿನ ಎಲ್ಲ ಜನರ ಕೂಡ ಒಂದು ದುಃಖದ ಕಾರಣವಾಗಿದೆ. ಹಾಗೆ ಅವರು ಚಿತ್ರರಂಗ ಮತ್ತು ಧಾರಾವಾಹಿ ರಂಗದಲ್ಲೂ ಕೂಡ ಆಘಾತವನ್ನು ಉಂಟಾದಂತಾಗಿದೆ. ಹಾಗೆಯೇ ಊರಿನಲ್ಲೂ ಕೂಡ ಒಂದು ಮನೆಯನ್ನು ಮಾಡಿ ಎಲ್ಲ ಸೋದರ ಜೊತೆ ಒಗ್ಗೂಟದಲ್ಲಿ ಬೆಳ್ಕೊಂಡು ಬರ್ತಾಯಿದ್ರು. ಹಾಗೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಈ ಒಂದು ಚಿತ್ರರಂಗದಲ್ಲಿ ಬೆಳೆದು ಭಾಳ ಎತ್ತರವಾಗಿ ಬೆಳೆದು ಇನ್ನೂ ಬಹಳ ಸಿನಿಮಾಗಳಲ್ಲಿ ನಟಿಸಬೇಕಾದಂಥ ನಟಿ ಅಕಾಲ ಮೃತ್ಯುವಿಗೆ ಶರಣಾಗಿದ್ದಾರೆ. ಆ ಒಂದು ದುಃಖವನ್ನು ನಮಗೆ ಮರೆಯೋದಕ್ಕೆ ಕಷ್ಟವಾಗಿದೆ. ಹಾಗೆ ಈ ಒಂದು ವಿಚಾರದಲ್ಲಿ ದೂರದ ಹೈದರಾಬಾದಿಗೆ ಮದುವೆ ಆಗಿದ್ದರಿಂದ ಮುಂದೆ ಏನಾಗಿದೆ ಅಂತೇಳಿ ನಮಗೆ ತಿಳಿದು ಬಂದಿಲ್ಲ. ಈ ದುಃಖದ ಸಂಗತಿಯನ್ನು ನಾವು ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೇವೆ.
MB Umesh, TV 46 Malenadu news, Sakleshpur.